ಹಾದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ಅನಾದಿಗೆ ತಾಕೊಟ್ಟಳ ಬಾಣ. ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ, ಅವ್ವ ಕುತ್ತ ಮಾಡ್ಯಾಳೋ ನಿರ್ಮಾಣ. ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಮಾಡ್ಯಾಳೋ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ. ಸೊನ್ನೆ ಮಾ ಸೊನ್ನೆ ಅದಕ್ಕೆ ಆದೆ ಸೊನ್ನೆಗೆ ಆಧಾರ ಅದಕ್ಕೆ ಆದೆ ಸೊನ್ನೆಗೆ ಆಧಾರ ಅದಕ್ಕೆ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ವಿಚಾರವನ್ನೇ
ಮಾಡ್ಯಾಳೋ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ, ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ. ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹೇಳಿ ಶ್ರೀದೇವಿಯ, ಹೋಗಿ ಹೇಳಿ ಶ್ರೀದೇವಿಯ. ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊರಗ ಬಾಣ.
ಬರಾರರ ಎಡ್ಯಾಗ ಪಡಾಡಡ ಮೋತಿ ಹೊಡೆದಂಗ ಬಾಣ.
ಹೊರಗ ಬಾಣ.
ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊರಗ ಬಾಣ.
ಬರಾರರ ಎಡ್ಯಾಗ ಪಡಾಡಡ ಮೋತಿ ಹೊಡೆದಂಗ ಬಾಣ.
ಹೊರಗ ಬಾಣ.
ತಮ್ಮ.
ಹಾ, ಏನಾತ್ರಿ?
ಎಲ್ಲೆಲ್ಲಿ ತಂದು ಬಿಟ್ಟಾರಪ್ಪ ಸುದ್ದಿ?
ಹಾ, ಏನಿಗೆ ತಂದಾರು?
ಯಾನ ತಂದಾರ, 2 ತಾಸಾತು ಒದರ್ಯಾರಿಪ್ಪ.
ಹಾ ಹಾ.
ಏನಂತ ಹೇಳಿ?
ಏನಂತ ಹೇಳಿ?
ಕೊಟ್ಟ ಕೃಷ್ಣ ಪರಮಾತ್ಮ.
ಹಾ, ದೊಡ್ಡವ.
ದೊಡ್ಡವದನು ಕೃಷ್ಣನ ಸೀರೆ ಕೊಟ್ಟನು ಅಂತ ಹೇಳತ್ಯಾರ.
ಹಾ, ಹೇಳತ್ತಾರು.
ನಡಿ. ಇದು ಅಲ್ಲದ ಗಂಡ ಹಾಡೋರು ಏನೇನ ಏನ? ಹ್ಞೂ ರೀ.
ಏನ್ ತಕರಾರು ಇಲ್ರಿ.
ಹಾ ರೀ, ಹಾ.
ಸತ್ ಹೆಣಕ್ಕ ಹೆಗಲಿ ಯಾರು ಕುಡುದಿಲ್ಲ ಆಟ ಹೇಳ.
ಹ್ಮ್ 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 ಇದು ಸಣ್ಣ ಹುಡುಗರಿಗೆ ಗೊತ್ತೈತ್ಲೇಪ್ಪ. ಇನ್ನ ಯಾರು ಸತ್ತಿರ್ಗಪ್ರಿ?
ಏನೇ ಅವ?
ಹಾ ಹಾ ಹೇಳ ಕಾಕ.
ಇಲ್ಲಿಲ್ಲ. ಕಾಕ ಏನು ಕೇಳ್ತಾರಪ್ಪ ಅಂದ್ರೆ,
ಏನ್ ಕೇಳ್ತಾರ ಕಾಕ? ನಡಿ ಕಾಕ.
ಹೆಸರು,
ಸ್ವಲ್ಪ ಏನ್ರಿ?
ನಿಮ್ಮ ಹೆಸರು?
ಲಕ್ಷ್ಮಣ ಮಲ್ಕಪ್ಪ ಗೌಂಡಿರಿ.
ಹಾ, ಲಕ್ಷ್ಮಣ ಕಾಕ ಮಲಕಪ್ಪ ಗೌಂಡಿ ಅವರು 101 ರೂಪಾಯಿ ಕೊಟ್ಟಾರ ತಮ್ಮ.
ಹಾ. ಹಾ ಹಾ.
ಏನಂತ ಕೇಳ
ಸತ್ ಹೆಣಕ
ಹಾ ಹಾ ಹೇಳಪ್ಪ, ಹೇಳ ಕಾಕ.
ಯಾರ?
ಹಾ ಹಾ ಹೇಳ. ಹೇಳ್ದು ಕೊಡ್ರಲ್ಲ.
ಏ
ನನ್ನ ಮದಿ ನೋಡು.
ನನ್ನ ಮೂತಿ.
ಕಾಕ.
ಅದಕ್ಕ ಏನು ಕೇಳ್ತಾರಪ್ಪ ಅಂದ್ರೆ, ಸತ್ತ ಹೆಣಕ್ಕ ಹೆಗಲು ಯಾರು ಕೊಡ್ತಾರೋ ಅಂತ ಕೇಳ್ತಾರ ಅವ್ರು.
ಏನ್ ಕೇಳ್ತಾರ್ರಿ? ಹಾ, ಹೆಂಗಲ್ಲಿ ಯಾರು ಕೊಡ್ತಾರೋ ಅಂತ ಕೇಳ್ತಾನು.
ಕೊಡ್ತಾರತ್ ಕೇಳ್ತಾನೇನೋ, ಕೊಡಂಗಿಲ್ಲ ಅಂತ ಕೇಳ್ತಾನೇನೋ ಕಾಕ ತಿಳಿವಲ್ತ ನನಗ.
ಹಾ ಹಾ.
ಹೆಣ್ಮಕ್ಳು ಯಾಕೆ ಕೊಡಂಗಿಲ್ಲ ಅಂತ ಕೇಳ್ತಾನ.
ಹಾ ಹಾ.
ಯಪ್ಪ ಕಾಕ, ತಳದಾಗ ತಳ ತಪ್ಪೈತಿ ಅದು.
ಹೆಂಗ ತಪ್ಪೇಳತ್ತ?
ಸ್ವತಃ ಪರಮಾತ್ಮ ಕೂತು ವಚನ ಕೊಟ್ಟನಾಕಿ ಕೈಯಾಗ.
ಏನತ?
ಏನಂತ ಹೇಳಿ, ನಿನ್ನ ಮಣ್ಣ ನಾನಾಗೆ ಹೆಂಗ ಓದನಿಲ್ಲ, ಈಗ ನಾನಾಗೆ ನಿನ್ನ ಮಣ್ಣ ತಂದಾಕಿ ಕೊಡ್ತೇನಂತ ವಚನ ಕೊಟ್ಟನವ.
ಹಾ, ಏನತ್ರಿ? ಹಾ ಹಾ. ಹಂಗ. ಹಾ, ಏನಾತ ಅವಾಗ?
ವಚನ ಕೊಟ್ಟನು ಅನಾಂಟ್ಲೆ ವಚನ ಪ್ರಕಾರ ನಡಿಬೇಕಾಗ್ಯದ ತಮ್ಮ.
ಹಾ. ಹೌದೌದ್ರಿ.
ಇನ್ನು ಬಾ ನೋಡು, ಬಾಳೋ ತಕ ಮಾತಾಡ್ಕೋತ ನಿಂದ್ರಲಕ್ಕ ನಮಗೂ ಮೇಳಿಲ್ಲ
ಹಾ ಹಾ. ಎಲ್ಲಿಲ್ಲ, ಎಲ್ಲಿ ಹೋಗೋದೈತಿ?
ಇಂಗ್ಲೀಷರು.
ಹಾ.
ಅದಕ್ಕ ತಮ್ಮ ಟೈಮನು ಹಾಕೋತ ಬಂದೈತಿ.
ಹಾ ಹಾ. ಹೆಂಗ? ಹಾ, ಸಾಣದ ಖ್ಯಾಲಿ ಏನ್ರಿ?
ಸಣ್ಣದಂತ ಒಂದು ಕ್ಯಾಲಿ ಅಂದು ನಾವು ಯಾಕೆ ಮುಕ್ತಾಯ ಮಾಡ್ಬೇಕಾಗ್ಯದ ಅಂದ್ರೆ, ಇರ್ಲಿ ಗಂಡ ಹಾಡೋರು ಒಂದೊಂದು ಮಾತು ಹೇಳ್ಯಾರ ಒಳಗ.
ಹಾ ಹಾ. ಯಾಕ? ಹಾ, ಹೇಳ್ಯಾರು.
ಏನಂತ ಹೇಳಿ, ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನು
ಏನತ? ಹಾ ಹಾ.
ತಮ್ಮ.
ಹಾ ಹಾ.
ಕೃಷ್ಣ ಸೀರೆ ಕೊಟ್ಟನಂತ ಹೇಳತ್ತಾರು.
ಹಾ, ಹೇಳತ್ತಾರ್ಲೆ.
ಕೃಷ್ಣ ಸೀರೆ ಕೊಡ್ಬೇಕಾದ್ರೆ ನಾ ಹಂಗ ಕೊಟ್ಟನ ನಾವ?
ಏನಾಗಿತ್ತು?
ಒಂದಾನೊಂದು ಟೈಮದೊಳಗ ಯಾವ ದುರ್ವಾಸ ಋಷಿ ಸ್ನಾನ ಮಾಡ್ತಿದ್ದ, ಎಲ್ಲಿ ನದಿ ಒಳಗ ಉಟ್ಕೊಂಡಿರುವಂತ ಕೈ ಹರ್ಕೊಂಡು ಹೋಗಿತ್ತು.
ಏನಾಗಿತ್ರಿ? ಏನಾತ ಅವಾಗ? ಹಾ ಹಾ. ಏನಾತ್ರಿ ಅವಾಗ?
ಮೈ ಮೇಲೆ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ.
ಏನಿಲ್ಲ.
ಯಾರಿಗೆ?
ಇವ್ ದುರ್ವಾಸ ಋಷಿಗೆ.
ಮೈ ಮೇಲೆ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ.
ಏನಾತ ಅವಾಗ?
ಅದ ಹಾದಿ ದಂಡಿ ಹಿಡಿದು ತಾಯಿ ದ್ರೌಪದ ದೇವಿ ಹಾದ ನಡೆದಳು.
ಹಾ ಹಾ. ಏನಾತ ಅವಾಗ?
ಮಹಾತ್ಮರನ್ನ ನೋಡ್ತಾಳ ನೀರಿನೊಳಗ.
ಹಾ ಹಾ, ಏನತ್ತಾಳ್ರಿ?
ಕಾಲು ಬಿದ್ದ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ದೂರ ನಿಂತು ಹಾದಿ ಕೈಲತ್ತಳು.
ಅವಾಗ ಏನಾತು?
ಇವ್ರ ಅಪ್ಪ ಎದ್ದು ಬರ್ಲಿಲ್ಲ.
ಏನ್ ಮಾಡ್ತಾನ?
ಆಕಿ ಹೋದ ಮೇಲೆ ಬರ್ಬೇಕತ್ತ ಇವ.
ಹಾ ಹಾ.
ಇವ ಬಂದ ಮೇಲೆ ಹೋಗಬೇಕತ್ತ ಆಕಿ.
ಹಾ ಹಾ, ಏನಾತ ಅವಾಗ?
ಆಕಿ ಅಲ್ಲೇ ಹಾದಿ ಕಾಯ್ದು ಇವ ಒಳಗ ಕುಂಡ್ರುದು.
ಹಾ ಹಾ, ಏನಾತ್ರಿ?
ಕೂತು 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 ಬಾಳ ತಕ ಎಷ್ಟೋ ತಕ ಕುಂಡಿರ್ತಾನ ತಮ್ಮ ಒಳಗ ನೀರಾಗ.
ಹಾ ಹಾ.
ಇವ ಎಲ್ಲ ಬಾಳ ತಕ ಕುಂಡಿರ್ತಿದ್ದ ಕರೆ ಇವನು ತಗದು ಬೇರೆ ಆಗಿತ್ತು.
ಏನಾತ ಅವಾಗ?
ನೀರಿನ ಸೆಳೆತಕ್ಕ ಇವ ಹುಟ್ಟಿರುವಂತ ಕೈಪ ಹರ್ಕೊಂಡು ಹೋಗಿತ್ತು.
ಹಾ ಹಾ. ಹಾ, ಕೈಪು ಹೋಗಿತ್ತು.
ಶರೀರ ಮ್ಯಾಲಿನ ಮೋಹ ಬಿಟ್ಟು ಹೇಳ್ತಾನ.
ಏನತ್ತ?
ತಾಯಿ ದ್ರೌಪದ, ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲವ ನನಗ ಅಂದಾಗ ನನ್ನ ತಾಯಿ ದ್ರೌಪದ ದೇವಿ ತಾ ಹುಟ್ಟಿರುವಂತ ಸೀರೆ ಹರಿದು ಬಿಡ್ತಾಳ ನೀರಿನೊಳಗ.
ಹಾ ಹಾ. ಏನಿಲ್ಲ. ಏನಾತ ಅವಾಗ? ಏನ್ ಮಾಡ್ತಾರ? ಹಾ ಹಾ.
ತಗೋರಿ ಗುರುಗಳಿದನ.
ಹಾ, ಅವಾಗ
ಕೈಪ ಮಾಡಿ ಕಟ್ಕೊಂಡ ಮ್ಯಾಲ ಬರೀ ನೀರಿಂದ ಹೊರಗಂದಳು.
ಹೌದೌದ್ರಿ, ಏನಾತು?
ಅದನ್ನೇ ಒಂದು ಚೋಟ್ ಅರಿವಿ ತಗೊಂಡ
ಏನ್ ಮಾಡ್ಯಾನ?
ಕೈಪ ಮಾಡಿ ಕಟ್ಕೊಂಡ ಹೊರಗೆ ಬಂದ ಯಾರ?
ಇವ ದುರ್ವಾಸ ಋಷಿ.
ದುರ್ವಾಸ ಋಷಿ.
ಹಾ, ಯಾಕ?
ಮ್ಯಾಲ ಬಂದ ಸುಮ್ಮ ಕುಂಡ್ರಲಿಲ್ಲ.
ಏನತಾನ?
ತಾಯಿ ದ್ರೌಪದ, ನನ್ನ ಮಾನ ಹೋಗುವಂತ ಟೈಮದೊಳಗ ಒಂದು ಚೋಟಿ ಅರಿವಿ ಕೊಟ್ಟ ನನ್ನ ಮಾನ ಕಾದಿ ಅಂದ್ರ ನಿನಗಾದ್ರೂ ಕಷ್ಟ ಕಾಲ ಬಂದಾಗ ಇದ ಒಂದು ಚೋಟರಿ ಹೋಗಿ ಒಂದು ಕೋಟಾಗಿ ಆ ಮಾನ ಕಾಯ್ಲತ್ತಿ ಆಶೀರ್ವಾದ ಮಾಡಿಬಿಟ್ರು.
ಹಾ ಹಾ. ಏನ್ ಮಾಡಿದಿ? ಹಾ ಹಾ. ಏನಾಗ್ತದ? ಹಾ ಹಾ. ಆಶೀರ್ವಾದ ಮಾಡ್ಯಾನ.
ಆಕಿ ಮಾಡಿರುವಂತ ದಾನ ಧರ್ಮ ಬಂದ ಆಕಿನ ಎತ್ತಿ ಕೈ ಹಿಡಿಬೇಕಾಗ್ಯದ.
ಹಾ ಹಾ. ಹೌದೌದ್ರಿ.
ನಿಮ್ಮ ಅಪ್ಪ ದೊಡ್ಡವಿದ್ದಂದ್ರ ತಮ್ಮ ಮತ್ತ ಒಳಗ ನೀರಾಗ ಅವನ ಕೊಡ್ಬೇಕಾಗಿತ್ತಲ್ಲ ದೋತ್ರ ಅದು.
ಹಾ ಹಾ. ಹಾ ಹಾ, ಕೊಡ್ಬೇಕಾಗಿತ್ತಲ್ಲ ಇವ್ರ ಅಪ್ಪ ದೋತ್ರ ಹರದ.
ಈಕಿ ಸೀರೆ ಕುಡ್ತಕ್ಕ ಏನ್ ಮಾಡ್ತಿದ್ನಿ ಒಳಗ?
ಓ, ಯಾಕೆ ಒಳಗ ನೀರಾಗ ಯಾಕೆ ಕೂತಿದ್ದಿ?
ಕೃಷ್ಣ ದೊಡ್ಡವ ಕೃಷ್ಣ ದೊಡ್ಡವ ಅಂತ ಹೇಳ್ತಿ.
ಹಾ, ಹೇಳತಾನ.
ಆಕಿ ಮಾಡಿರುವಂತ ದಾನ ಧರ್ಮ ಆಕಿನ ಬಂದ ಎತ್ತಿ ಕೈ ಹಿಡದದ.
ಹಾ ಹಾ. ಹೌದೌದು.
ಇದ್ರೊಳಗ ನಿಮ್ಮ ಅಪ್ಪ ಪಾಲ ಏನೂ ಇಲ್ಲ.
ಏನೂ ಇಲ್ಲ.
ಮತ್ತೆ ಇನ್ನೊಂದು ಮಾತಿಪ್ಪ.
ಏನ್ ಹೇಳ್ಯಾನು?
ಇದು ಅಲ್ಲದ ಇನ್ನೊಂದು ಹೇಳ್ಯಾರಿ.
ಏನ್ ಹೇಳತಾನ?
ಆ ಇಸ್ಲಾಂ ಧರ್ಮದಾಗ ಅಜಾ ಕೊಡ್ತಾರತ್ತಲ್ರಿ.
ಹಾ ಹಾ. ಹಾ, ಅದ ಕೊಡ್ತಾರು.
ಅಲ್ಲಿ ಗಂಡ ನಾಯಿ ಅಟ್ಟ ಒದರ್ತಾವತ್ತ, ಹೆಣ್ಣು ನಾಯಿ ಒದರಂಗಿಲ್ಲತ್ರಿ.
ಏನ ನಾಯಿ ಒದ್ರಂಗಿಲ್ಲ ಅಂತ ಹೇಳತಾನ.
ಬರೇ ಏನ ನಾಯಾಗ ಬಡದಾಡತ್ತೆ ನಾವು.
ಹಾ, ಇನ್ನ ಇಲ್ಲೇ ನಡ್ದದ.
ಎಂತ ಚಂದ ಮಂದಿ ಕೂತಿತ್ತು ತಮ್ಮ.
ಏನಾತು?
ಎಲ್ಲ ಎಬಿಸ್ ಕಳ್ಸ್ಯಾನಲ್ಲ ಮತ್ತ.
ಹಾ ಹಾ.
ನಾವು ಕೂತಾಗಿದ ಎಲ್ಲ ತುಂಬಿತ್ತು ನೋಡಿದ್ ಏರಿಯಾ ಎಲ್ಲ.
ಹಾ, ತುಂಬಿತು.
ಇದು ಯಾನ ಎದ್ದತಲ್ಲ ಇದು.
ಹಾ ಹಾ.
ಒಳಬುರ್ಕ ಮಾರಿ ತಗೊಂಡ ಎಲ್ಲಾರು ಹೋಗೇ ಬಿಟ್ರು ಕಿತ್ಕೊಂಡು.
ಹಾ ಹಾ.
ಏನ್ ಮಾಡ್ತಾನೆ ತಮ್ಮ?
ಯಾಕ?
ಅಲ್ಲೋ.
ಹಾ ಹಾ.
ಇರ್ಲಿ.
ಏನಾತ್ರಿ?
ಹೆಣ್ಣು ನಾಯಿ ಗಂಡ ನಾಯಿ ವಿಷಯ ತೆಗದಿ ಅಂದ್ರ ತಮ್ಮ, ಹೆಣ್ಣು ನಾಯಿ ಅಂದ್ರ ಕಮ್ಮಿ ಅತ್ತ, ಗಂಡ ನಾಯಿ ಅಂದ್ರ ಹೆಚ್ಚತ್ತ.
ಹಾ ಹಾ. ಏನಾಗ್ಯದ? ಹಾ, ಹೇಳತಾನು.
ನಮ್ಮ ಕಂಬೋಗಿ ಸುರೇಶ ಹೇಳತ್ತೇನೋ.
ಹಾ, ಹೇಳತಾನ.
ಇರ್ಲಿ, ಅವನಂತೇನ ಒಂದು ಹೋಗ್ಲಿ.
ಹೆಂಗ?
ಒಂದ ನಮ್ಮ ಮಾನ್ಯ ತಮ್ಮ.
ಏನಾತು?
ಇಲ್ಲೇ ಮಾನ್ಯ ನಮ್ಮ ಹೊಲದಾಗ ಒಂದ್ ದಗದಾಗಿತ್ತು.
ಏನಾಗಿತ್ರಿ?
ಬ್ಯಾಟಿ ಆಡ್ಬೇಕಂತ ಹೇಳಿ ಎರಡು ನಾಯಿ ಸಾಕಿದ್ರು.
ಹೆಂಗ ಸಾಕಿದ್ದ ನಾಯಿ?
ಒಂದ್ ಹೆಣ್ಣ ಒಂದ್ ಗಂಡ.
ಒಂದ ಹೆಣ್ಣ ಒಂದ ಗಂಡ ನಾಯಿ ಸಾಕಿದ್ದ.
ಎರಡು ನಾಯಿ ಸಾಕಿದ್ರು.
ಏನಾತ ಅವಾಗ?
ಎರಡು ನಾಯಿ ಸಾಕಿದ್ರು.
ಹಾ ಹಾ.
ಆತ ಮುಂದ ಅಡವ್ಯಾಗ ಮೊಲ ಎಬ್ಬಿಸ್ಬಿಟ್ರು.
ಏನಾತ ಅವಾಗ?
ಎರಡು ನಾಯಿ ಕೊಳ್ಳಾಗಿನ ಪಟ್ಟ ಬಿಚ್ಚಿಬಿಟ್ರು.
ಏನಾತ್ರಿ?
ಅಂದ್ರ ಬ್ಯಾಟಿ ಆಡ್ಲಕ.
ಹಾ ಹಾ.
ಹೋಗಿ ಬ್ಯಾಟಿ ಮಾಡಿದ ಹೆಣ್ಣು ನಾಯಿನ.
ಹೆಣ್ಣು ನಾಯಿನ.
ಹೆಣ್ಣು ನಾಯಿನ ಬ್ಯಾಟಿ ಮಾಡ್ಯದ ಹೋತಮ್ಮ.
ಗಂಡ ನಾಯಿ ಯಾಕ ಮಾಡ್ಲಿಲ್ಲ ಬ್ಯಾಟಿ?
ಇದು ಪಟ್ಟ ಬಿಚ್ಚಿ ಬಿಡಂಟ್ಲೆ ಹೋತ.
ಹಾ, ಏನಾತು?
ಖರೆ ಬ್ಯಾಟಿ ಮಾಡೋದಾಗದ ಇದಕ್ಕೆ ನೇಗಲಿಲ್ಲ.
ಯಾಕ?
ಇದರ ಜೋಡ್ನ ಇದಕ್ಕ ವಾಜ್ಯಾಗಿದ್ದು.
ಈ ನಾಯಿಗೆ.
ಇದಕ್ಕ ಈ ಗಂಡ ನಾಯಿಗೆ ಎದ್ದು ಓಡು ತಾಕತ್ತಾಗುವ ತೆಗಿತ ಇದಕ್ಕ.
ಹಾ ಹಾ. ಏನಿಲ್ಲ.
ಮತ್ತ ದೊಡ್ಡ ಹೆಂಗ ಅನ್ಬೇಕು?
ಹೆಂಗ ದೊಡ್ಡವ್ರು ನೀವ?
ಸುಮ್ಮಪ್ಪ.
ಹಾ ಹಾ.
ಇರ್ಲಿ ಇರ್ಲಿ ಅಂತ ಬಿಡಂಡ್ಲೆ.
ಏನಾಗ್ಯದ?
ನನ್ನ ಜೋಡ ಗಡಿ ನೀ ಅಲ್ಲ.
ಅಲ್ಲ ಅಲ್ಲ.
ಅಲ್ಲ ನನ್ನ ತಂಗಳ ತುಕಡಿ.
ಹ್ಞೂ, ಹೇಳತಾನು.
ಯಾವ ಮೂಲ್ಯಾಗಿದ್ದಿ?
ಬೇಕಲ್ಲ.
ಜೋಡ್ ಮಾಡ್ಕೊಳಕ್ ಬೇಕತ್ತ ಜೋಡ್ ಮಾಡ್ಕೊಂಡು ಅದೇನತ್ತಾರಲ್ಲ, ಬೇಕತ್ತ ಮಾಡ್ಕೊಂಡು ಬೆಳತಾನ ನೆಳೆದಂಗಾಗೈತಿ ನನ್ನ ಜನ್ಮ.
ಹಾ ಹಾ. ಹಾ ಹಾ.
ಯಾವ ಮೂಲ್ಯಾಗಿದ್ದಿ?
ಎಲ್ಲಿ?
ಏನು ಬೆಳಕೆಲೆ, ಏನು ಜಗದಾಗಿನ ಜೆಂಡ ಹಚ್ಚಕ್ಕೆ.
ಹಾ ಹಾ.
ಅದಕ್ಕೆ ತಮ್ಮ ಸಣ್ಣದೊಂದು ಕ್ಯಾಲಿಯನ್ನು ಮಳೆ ವಾತಾವರಣ ಆಗ್ಯದ.
ಹಾ ಹಾ. ಹಾ ಹಾ.
ನಮಗೂ ಮುಂದಿನ ಊರಿಗೆ ಹೋಗ್ಬೇಕಾಗೈತಿ.
ಹಾ ಹಾ.
ಇಲ್ಲಿ ಒಂದು ಸಣ್ಣದ ಕ್ಯಾಲಿಯನ್ನು ನಾವು ಮುಕ್ತಾಯ ಮಾಡ್ತೀವಿ. ದಯವಿಟ್ಟು ದೈವದವ್ರು ಅಡ್ಡಿ ಮಾಡ್ಲಕ್ ಹೋಗ್ಬೇಡ್ರಿ. ಭಕ್ತಿ ಗೀತೆ ಕ್ಯಾಲಿ ಹಿಡಿತಮ್ಮ.
ಚಾ ಚಾ.
ಚಾ ಕೊಡ್ತಮ್ಮ ಈ ಕಡೆ ಎಲ್ಲರಿಗೆ.
ಏನ?
ಯಪ್ಪು, ಈ ಕಡೆ ಒಂದ್ ಜರ ತಗೊಂಡು ಬಾ ಚಾ.
ಚಾ ತಗೊಂಬ. ನಮ್ಗ ಚಾ ತಗೊಂಬಲ್ಲ ಈ ಕಡೆ.
ಚಾ ಆಟ ಕೊಡು ಸಾಕು.
ಏನ?
ಹಾ ಹಾ. ಇಲ್ಲಣ್ಣ. ಏ ಬಸ್ಸು. ಏಯ್. ಬಾರೋ, ಹೋಗಿ ಕೊಡ್ತೀನಿ, ಹೇಳ್ತೀನಿ ಬಾ. ಎಲ್ಲ ಆಗ್ಯದ ಅಣ್ಣ. ಈಗ ಯಾವಾಗ ನೀನ್ ತಂದಿದ ಮುಂಜಾನೆ ಮಾಡ್ತೀನಿ. ಹಾ, ಬಂದೆ.
ಸಮಾಧಾನ ಮಾಡಕ್ ಇರ್ಬಲ್ಲ.
ಹಂಗಲ್ಲ, ಸಮಾಧಾನ ಮಾಡು ಮಕ್ಕಳ ತವನಿಗೆ ಗೊತ್ತೈತ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ. ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ದೋಕ, ಆ ಧನ್ಯ ಅಂದ ಶಿವ ಮನದೋ. ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ಧನ್ಯ ಅಂದ ಶಿವ ಮನದೋ. ನಕ್ಕ ಬಂದಾಕಿ ಕೈಯಾಗ ಕೋಡಿ ಹೋಗ್ಯಾರ ಕೈಲಾಸ. ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ, ಆಯಣ ಶಿವರ ನೇತ. ಏ ಡಂಬರ ಚೆನ್ನವನ ಡೊಳ್ಳಿನ ಎಣ ಶಿವರ ನೇತ. ಮ್ಯಾಗರ ಖ್ಯಾತೈನ ಮನಸ್ಸಿನ ಮಹಾದೇವ ಮಾಡ್ಯಾನ ಮನೆಯೊಳಗ. ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ.
ನೆಲ್ಲೂರ ನಿಂಬ್ಯಾಕ. ಏ ಶುಗ್ಲಾದೇವಿಗೆ ಭಿಕ್ಷಾ ಬೇಡವಕ ಆ ಶರಣರ ನಿಂತಾರ ನಿನಯರ. ಏ ಶುಗ್ಲಾದೇವಿಗೆ ಭಿಕ್ಷಾ ಶರಣರ ನಿಂತಾರ ನಿನಯರ. ಸತ್ವ ಇದ್ದವ ನೀನು ನಾಗಪ್ಪ ಪಡೆದ ಸಂಜೆಯ ಪದಕ. ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಏ ನೀ ಬಾರೋ ನನ್ನ ಎಂಕಚ್ಚ ತನಕ ಆ ಕಂಚೇನ ಕಲ್ಮ ತಿಳಿಯೋ. ಏ ನೀ ಬಾರೋ ನನ್ನ ಎಂಕಚ್ಚ ಕಂಚೇನ ಕಲ್ಮ ತಿಳಿಯೋ ಪಕ್ಕ. ರಾಮಚಂದ್ರನ ಕವಿಯ ತಾವೀಸ ಪದವಿ ಸಾವಿಲ್ಲೋ ಅದಕ್ಕ.